ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಡ್ರೋನ್ ಪ್ರತಾಪ್ ಮತ್ತು Vinay ಅವರ ವಿಚಾರದಲ್ಲಿ ಸಾಕಷ್ಟು ಬದಲಾವಣೆಗಳು ಆಗ್ತಿದೆ. ಜಗಳ ಅಂತೂ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಿದೆ. ನಿನ್ನೆ ಒಂದು ಸೋಮವಾರದ ಎಪಿಸೋಡ್ ನೋಡಿರ್ಬೇಕು, ಸಾಕಷ್ಟು ರೀತಿಯಲ್ಲಿ ದೊಡ್ಡ ಮಟ್ಟಿಗೆ ಜಗಳ ಆಯ್ತು. ಇದನ್ನ ಆರಂಭದಲ್ಲಿ ತೋರಿಸ್ಲಿಲ್ಲ, ಕೊನೆಯದಲ್ಲಿ ಅಂದ್ರೆ ಹತ್ತುವರೆಯಿಂದ ಹನ್ನೊಂದು ಗಂಟೆ ಸುಮಾರಿಗೆ ಅವರ ಒಂದು ಜಗಳ ಕ್ರಿಯೇಟ್ ಆಯ್ತು. ಸಖತ್ ಒಂದು ದೊಡ್ಡ ಮಟ್ಟಿಗೆ ಒಂದು ಜಗಳ ಕ್ರಿಯೇಟ್ ಆಗಿತ್ತು. ಸೊ ಇವತ್ತು ಒಂದು ನಾಮಿನೇಷನ್ ಪ್ರಕ್ರಿಯೆ, ಇವತ್ತು ಮಂಗಳವಾರ. ಯಾರು ಫಿನಾಲೆಗೆ ತಲುಪಲು ಅಂದ್ರೆ ಯೋಗ್ಯರಲ್ಲ, ಅವ್ರಿಗೆ ಒಂದು ಕೆಪಾಸಿಟಿ ಇಲ್ಲ, ಫಿನಾಲೆ ತಲುಪಲು ಯಾರಿಗೆ ಯೋಗ್ಯತೆ ಇಲ್ಲ ಎನ್ನುವಂತ ಮಾತನ್ನ ಒಂದು ಬಿಗ್ ಬಾಸ್ ಆದೇಶ ಕೊಡ್ತಾರೆ. ಅವರಿಗೆ ಒಂದು ಹಾರ್ಟ್ ಶೇಪ್ ಒಂದು ಇದಾಗಿ ಹಾಕಿರ್ತಾರೆ, ಬೆಂಡ್ ಹಾಕಿರ್ತಾರೆ, ಅದಕ್ಕೆ ಚುಚ್ಚಬೇಕಾಗುತ್ತೆ. ಸೊ ಆ ರೀತಿ ಅದನ್ನ ಫಿನಾಲೆಗೆ ತಲುಪಲು ಇವರು ಇವರೇ ಇದು ಜಗಳ ಆಡ್ಕೋತಾ ಇದ್ದಾರೆ, ಪ್ರತಾಪ್ ಮತ್ತು ಇವರು Vinay ಅವರು. ಸೊ Vinay ಅವರು ಪ್ರತಾಪ್ಗೆ ಚುಚ್ಚಿದ್ರೆ ಪ್ರತಾಪ್ ಅವರು ವಿನಯ್ಗೆ ಚುಚ್ಚುತ್ತಾರೆ. ಈ ರೀತಿಯ ಒಂದು ಶತ್ರುತ್ವ ಬೆಳೆದಿದೆ. Vinay ಅವರು ಪ್ರತಾಪ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಆಬ್ವಿಯಸ್ಲಿ ಈಗ ಪ್ರತಾಪ್ ಅವರು ವಿನಯ್ನ ಟಾರ್ಗೆಟ್ ಮಾಡ್ಲೇಬೇಕು, ಇನ್ನೇನು ಮಾಡಕ್ಕಾಗಲ್ಲ. ಸುಮ್ ಸುಮ್ನೆ ಈ ರೀತಿಯೆಲ್ಲ ಟಾರ್ಗೆಟ್ ಮಾಡ್ಕೊಂಡು ಪ್ರತಾಪ್ ಅವರ ಪ್ರತಾಪ್ ಅವರನ್ನ ಗುರಿ ಮಾಡ್ತಾ ಇದ್ದಾರೆ, ಬಲಿಪಶು ಮಾಡ್ತಾ ಇದ್ದಾರೆ Vinay ಅವರು. ಸೊ ನಿಮ್ಮ ಒಂದು ಸಪೋರ್ಟ್ ಯಾರಿಗೆ ಇದೆ? ನಿನ್ನೆ ಒಂದು Vinay ಅವರ ವರ್ತನೆ ಇದೆಯಲ್ಲ, ನಿಜಕ್ಕೂ ಕೂಡ ಬೇಡವಾಗಿತ್ತು ಆ ಒಂದು ಗಲಾಟೆ. ಅವರೇ ಒಂದು ಟಾಪಿಕ್ ಅನ್ನ ತೆಗೆದಿದ್ದು, ಅಮಾಯಕ ಅಂತ ಅವನು ಪ್ಲೇ ಕಾರ್ಡ್ ಅನ್ನ ಪ್ಲೇ ಮಾಡ್ತಾ ಇದ್ದಾನೆ ಹಾಗೆ ಹೀಗೆ ಅಂತೆಲ್ಲ ಸುಮ್ ಸುಮ್ನೆ ಅವರೇ ಒಂದು ಜಗಳನ ತೆಗಿತಾರೆ. ಬಹಳಷ್ಟು ದೊಡ್ಡ ಮಟ್ಟಿಗೆ ಒಂದು ಜಗಳ ಕೂಡ ಹೋಯ್ತು ನಿನ್ನೆ. ಎಷ್ಟರ ಮಟ್ಟಿಗೆ ಅಂದ್ರೆ ಇಬ್ರು ಕೂಡ ಹತ್ತಿರ ಹತ್ತಿರಕ್ಕೆ ಹೋಗ್ಬಿಟ್ಟಿದ್ರು. ನಂತರದಲ್ಲಿ ತುಕಾಲಿ ವರ್ತೂಸ್ ಅವರೆಲ್ಲ ಎಲ್ಲರೂ ಕೂಡ ತಡೀತಾರೆ. ಅಷ್ಟರ ಮಟ್ಟಿಗೆ ಒಂದು ಜಗಳವೂ ಕೂಡ ಕ್ರಿಯೇಟ್ ಆಗಿತ್ತು. ಸೊ ಅದೇ ರೀತಿ ಇವತ್ತು ಕೂಡ ಒಂದು ಮಾತು ವಾದ ವಿವಾದ ಕೂಡ ನಡೆದಿದೆ, ನಾಮಿನೇಷನ್ ಒಂದು ಪ್ರಕ್ರಿಯೆ ಕೂಡ ನಡೆದಿದೆ. ನೋಡೋಣ ಏನಾಗುತ್ತೆ ಅಂತ. ಒಂದು ಎಲಿಮಿನೇಷನ್ ಬಿಸಿ ತುಂಬಾನೇ ಜೋರಾಗಿದೆ. ನೀನು ಫಿನಾಲೆಗೆ ತಲುಪಲು ಯೋಗ್ಯತೆ ಇಲ್ಲ ನಿನಗೆ ಅಂತ Vinay ಅವರು ಪ್ರತಾಪ್ ಅವರಿಗೆ ಚುಚ್ತಾರೆ. ಸೊ ಈ ರೀತಿಯ ಒಂದು ಎಪಿಸೋಡ್, ಈ ರೀತಿಯ ಒಂದು ಟ್ವಿಸ್ಟ್ ಬರ್ತಿದೆ. ನೋಡ್ಬೇಕು ಏನಾಗುತ್ತೆ, ಯಾರು ಫಿನಾಲೆಗೆ ತಲುಪ್ತಾರೆ ಅಂತ. ನೀವು ಕೂಡ ಡ್ರೋನ್ ಪ್ರತಾಪ್ಗೆ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಸೋದಾದ್ರೆ ನಿಮಗೆ ಒಂದು ಜೈ ಡ್ರೋನ್ ಪ್ರತಾಪ್ ಅಂತ ಕೂಡ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.